ಉದ್ಯೋಗ ಇರ್ಬೋದು ಮತ್ತು ನೀರು ಸಮಸ್ಯೆ ಇರ್ಬೋದು, ಇವೆರಡೇ ಆ್ಯಕ್ಚುಲಿ ಸಮಸ್ಯೆಗಳು ನಮ್ಮ ಕೋಲಾರ ಜಿಲ್ಲೆಗೆ. ನರಸಾಪುರದಲ್ಲಿ industrial area, Vemagal industrial area ಎರಡಿದ್ರೂ ಅಲ್ಲಿ ಏನಾಗ್ತಿದೆ ಅಂದರೆ ಬರೀ ಕೋಲಾರು ಮತ್ತು ಬಂಗಾರಪೇಟೆ ಅವ್ರಿಗೆ ಮಾತ್ರ ಕೆಲಸ ಸಿಗ್ತದೆ. ಬಟ್ ಇಲ್ಲಿ ಏನಂದರೆ ಒಂದು ಯಾವುದಾದ್ರೂ ಒಂದು ಕಾರ್ಖಾನೆ ಬರಬೇಕು, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಬಂದ್ರೇ ಇಲ್ಲಿ ಕೆಲಸ ಸಿಗೋದು. ಯಾಕಂದರೆ ಯುವಕರು ITI ಮತ್ತು ಡಿಪ್ಲೊಮಾ ಮಾಡಿದ್ದಾರೆ. ನಾನು ಹೋದ ವಾರ ಬೆಮೆಲ್ CMD meet ಮಾಡಿದಾಗ ಇದೇ ವಿಚಾರ ಮಾತಾಡಿದ್ವಿ. KGF ಅಲ್ಲಿ ಏನು ನೀವು ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಬೆಮೆಲಲ್ಲಿ ಏನು ಒಂದು ಇದು ನಡೀತಾ ಇದೆ, ಅಲ್ಲಿ ಒಂದು ಸ್ಟ್ರೈಕು ನಡೀತು ಒಂದು ತಿಂಗಳಿಂದ, ನಮ್ಮನ್ನು ತಗೊಂಡಿಲ್ಲ, ಪರ್ಮನೆಂಟ್ ಮಾಡಿಲ್ಲ. ಬಟ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅದು ಏನಿದೆ ಅದು ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಮಾತಾಡಿದಾಗ ಅವ್ರಿಗೆ ಅದು ಹೇಳಿದ್ದೀನಿ, ಸ್ಕಿಲ್ ಡೆವಲಪ್ಮೆಂಟ್ಸ್ ಅಂತ ಏನು ನೀವು ಮಾಡ್ತಾ ಇದ್ದೀರ, ಎಲ್ಲಿ ನಮಗೆ ಸ್ಕಿಲ್ ಇದೆ ಅಂದರೆ ಇವಾಗ ಅಲ್ಲಿ ನಮ್ಮದು ಮೇಜರ್ ಆಗಿ ಡಿಪ್ಲೊಮಾ ಮತ್ತು ITI ಮಾಡೋದು, ಮೆಕ್ಯಾನಿಕಲ್ಲು ಮತ್ತು ಎಲೆಕ್ಟ್ರಿಕಲ್ ಅಂತಹ ಒಂದು ಫ್ಯಾಕ್ಟ್ರಿ ತಂದು ಹಾಕಿದ್ರೆ ಒಂದು ಇದಾಗುತ್ತೆ ಅಂತ ನಾವು ಈ ನಿಟ್ಟಿನಲ್ಲಿ ಇವಾಗಲೇ ಕುಮಾರಸ್ವಾಮಿ ಅವ್ರಿಗೆ ಮಾತಾಡ್ತೀವಿ. ಆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ಅಂದರೆ ಯಾವುದಾದ್ರೂ ಒಂದು 2 ವೀಲರ್ಸ್ದು ಇಲ್ಲಾಂದರೆ 4 ವೀಲರ್ಸ್ ಒಂದು ಫ್ಯಾಕ್ಟ್ರಿ ಬಂದು ಹಾಕಬೇಕು. ಇದ್ರ ಬಗ್ಗೆ ಆಲ್ರೆಡಿ ನನ್ನ ಹಂತದಲ್ಲಿ ಕಿಯಾ ಮೋಟಾರ್ಸ್ ಅವ್ರು ಮಾತಾಡಿದ್ರು. ಅವರು ಫೀಸಿಬಿಲಿಟಿ ನೋಡಬೇಕು, ಜಾಗ ಏನು, ಜಾಗ ಹೆಂಗಿದೆ ಏನು ಅಂತ. ಸೊ ಇದ್ರ ವಿಚಾರದಲ್ಲಿ ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಅದನ್ನು ಇದು ನೋಡ್ತೀವಿ. ನಾವು ಸಿದ್ಲಘಟ್ಟ ಗಡಿ ಭಾಗ ಅದು ಇದು ಅಂತ ನಾನೇನು ಯೋಚನೆ ಮಾಡ್ತಾ ಇಲ್ಲ. ಯಾಕಂದರೆ ಇದು ಎಲ್ಲರಿಗಿಂತ ಹತ್ರ ಇದೆ ಇರೋದು ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಸೊ ಯಾವುದಾದ್ರೂ ಫ್ಯಾಕ್ಟ್ರಿ ಆದರೆ ನ್ಯಾಷನಲ್ ಹೈವೇ ಮತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ಹತ್ರ ಇದೆಯೋ ಮೊದಲ ಆದ್ಯತೆ ಇಲ್ಲಿಗೆ ಕೊಡ್ತಾರೆ ಅಂತ ನನಗೆ ಒಂದು ನಂಬಿಕೆ ಇದೆ, ಯಾರು ಬಂದು ಇನ್ವೆಸ್ಟ್ ಮಾಡ್ತಾರೆ. ಸೊ ಅದ್ರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಈಗ ಎತ್ತಿನಹೊಳೆ ನೀರು ಕೊನೆಗೂ ಈ ಭಾಗದಲ್ಲಿ ಬರ್ತಾ ಇದೆ ಸರ್, ಕೋಲಾರ ಇದ್ರ ಬಗ್ಗೆ
ನಾಳೆ ಇನಾಗ್ರೇಷನ್ ಇದೆ, ಕರೆದಿದ್ದಾರೆ. ಬಟ್ ಏನು ಅಂದರೆ ನಾವು ಮತ್ತೆ ಇವಾಗ AW engineer ಅವರು ಮಾತಾಡಿದ್ದೀನಿ, ಮಂಡೇ ಇಲ್ಲಾಂದರೆ ಟ್ಯೂಸ್ಡೇ ಬಂದು ಕುಮಾರ ರವಿಯಣ್ಣವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. It take some time.
ಈ ಭಾಗದಲ್ಲಿ ಒಟ್ಟು ಒಂದು 500 ಕೆರೆಗಳಿಗೆ ಮಾತ್ರ ಸೀಮಿತವಾಗ್ತಾ ಇದೆ.
ನಮ್ಮ ಜಿಲ್ಲೆಗೆ ಇಲ್ಲ ಇಲ್ಲ, ಅದು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಬಂದ ಮೇಲೆ ನಮಗೆ ಇದಾಗುತ್ತೆ. ಯಾಕಂದ್ರೆ ನಮ್ಮ ಮಾಹಿತಿ ಇಲ್ಲದೆ ನಾನು ಸುಮ್ಮನೆ ಮಾತಾಡೋಕ್ಕಾಗಲ್ಲ. ಸೊ ಅವರು ಬರೋ ಸೋಮವಾರ ಬಂದು ಮಾತಾಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಜೊತೆಗೆ ಈಗ ಹಾಲಿನ ಖರೀದಿ ದರ ಸಹ ಒಂದು ಕಡಿಮೆ ಆಗಿದೆ ಸರ್. ಈಗ ಇದರ ಬಗ್ಗೆ ಏನಾದ್ರು?
ನೀವು ಇದು ಕೇಳಬೇಕು, ಸ್ಟೇಟ್ ಗೌರ್ಮೆಂಟ್ ಕೇಳಬೇಕು, ಏನು ಅವರು ಏನು ರೈತರ ಪರವಾಗಿದ್ದಾರಾ, ಜನರ ಪರವಾಗಿದ್ದಾರಾ ಅಂತ. ಅದು ನಿಮಗೆ ಗೊತ್ತು ಏನು ನಡೀತಾ ಇದೆ ಅಂತ. ಇವಾಗ ಯಾವ ಏನು ಕಾರ್ಯವೈಖರಿ ಹೆಂಗೆ ನಡೀತಾ ಇದೆ ನಮ್ಮ ಸರ್ಕಾರ ಅಂತ. ಸಿದ್ದರಾಮಯ್ಯ ಅವ್ರ ಸರ್ಕಾರ ಮಾತೆತ್ತಿದ್ರೆ ಬರೀ ನಾವು ಜನಕ್ಕೆ ಪರವಾಗಿದ್ದೀವಿ, ನಾವು 5 ಗ್ಯಾರಂಟಿಗಳು ಕೊಡ್ತೀನಿ ಅಂತ. ಇವಾಗ ಒಂದು ಕೈಯಲ್ಲಿ ಕೊಡ್ತಾರೆ, ಒಂದು ಕೈಯಲ್ಲಿ ಕಿತ್ಕೊಳ್ತಾರೆ. ಇವಾಗ 2000 ರೂಪಾಯಿ ಹೆಣ್ಣು ಮಕ್ಳಿಗೆ ಕೊಡ್ತಾರೆ, ಅದೇ ಹಾಲಿನ ದರದಲ್ಲಿ ವಾಪಸ್ ತೊಗೊಂಡ್ರೆ ಇನ್ನು ಉಪಯೋಗ ಏನಾಯಿತು?
So they are only doing mathematics, plus minus ಮಾಡಿ ಕೊನೆಗೆ ಝೀರೋ ತಂದಿಡ್ತಾರೆ ಅಷ್ಟೇ ಜನ.
ಜೊತೆಗೆ 5 ಗ್ಯಾರಂಟಿಗಳ ಜೊತೆಗೆ ಮತ್ತೆ ಒಂದೆರಡು ಗ್ಯಾರಂಟಿಗಳನ್ನ ತರಬೇಕು ಅಂತ ಪ್ಲಾನ್ ಮಾಡಿದ್ರು. ಒಂದು ಶಿಕ್ಷಣ, ಆರೋಗ್ಯ ಕೂಡ ನಾವು ಉಚಿತವಾಗಿ ಕೊಡ್ತೀವಿ ಅನ್ನೋ ಯೋಜನೆ ಶುರುವಾಗ್ತಾ ಇದೆ.
ಶಿಕ್ಷಣ ಆರೋಗ್ಯ ಮಾಡಲಿ, ಅಟ್ಲೀಸ್ಟ್ ಅಲ್ಲಿ ಹೋಗಕ್ಕೆ ಕರೆಕ್ಟಾಗಿ ರೋಡ್ ಇರಬೇಕು. ರೋಡ್ಗಳೇ ಕರೆಕ್ಟಾಗಿಲ್ಲ ಅಂದ್ರೆ, ಇವಾಗ ಆ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂದರೆ ನೀವು ಹಾಸ್ಪಿಟ್ಲು ಮತ್ತು ಎಜುಕೇಷನ್ ಮಾಡ್ತೀವಿ ಅಂತ ಅಲ್ಲಿ ಹೋಗಕ್ಕೆ ಅಟ್ಲೀಸ್ಟ್ ಕರೆಕ್ಟಾಗಿ ರೋಡ್ ಆದ್ರೂ ಇರಬೇಕು. ರೋಡ್ಗಳೇ ಇಲ್ಲ, ಏನೂ ಇಲ್ಲ. ನೀವು ಮತ್ತೆ ಇನ್ನೊಂದು ದೊಡ್ಡ ಆಸೆ ತೋರಿಸ್ತಾ ಇದ್ದೀರ ಅಷ್ಟೇ ಅಷ್ಟೇ ಮಾಡ್ತಾರೆ.
ಸರಿ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಸಾಕಷ್ಟು ಕುತೂಹಲ ನಡೆಸ್ತಾ ಇದೆ ಸರ್. ಈಗ ಅಂದ್ರೆ ಅವರ ಅಧಿಕಾರದಲ್ಲಿ ಈಗ ಸಿಎಂಗಳ ಬದಲಾವಣೆಗೆ ಕುರ್ಚಿಗಾಗಿ ಜಾಸ್ತಿ ಪೈಪೋಟಿ ನಡೀತಾ ಇದೆ. ಯಾಕೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ರಾಜೀನಾಮೆ ಕೊಡ್ತಾ ಇಲ್ಲ?
ನಮ್ಗೆ ಗೊತ್ತಿಲ್ಲ, ನೀವು ಅವ್ರು ಇವ್ರನ್ನೇ ಕೇಳಬೇಕು. ನೀವು Congress party, Congress MLAs, ministers. ನಾವು ಯಾವತ್ತೂ ಸರ್ಕಾರ ಬೀಳಿಸ್ಬೇಕು ಅಂತಿಲ್ಲ. ಯಾರು ನಾವು BJP ಮತ್ತು JDS ಅವ್ರು ಮಾತಾಡಿದ್ದೇನೆಂದರೆ ಮೂಡ ಅವ್ಯವಹಾರ ಮಾತ್ರ ಮಾತಾಡಿ ಅವರಂದ್ರೆ ಅವರೇ ಏನು ಮಾಡ್ತಾರೆ, ನಮ್ಮನ್ನು ಕೆಳಗಿಳಿಸ್ಬೇಕು ಅಂತ ಅವರಂತ ಅವರೇ ಸೃಷ್ಟಿ ಮಾಡ್ಕೊಂಡು ಇದೆಲ್ಲ ಮಾಡ್ತಾರೆ ಹೊರತು ನಾವಂತೂ ಮೂಡ ಹಗರಣ ಏನಾಗಿದೆ ಅದನ್ನು ಬಯಲು ಆಚೆ ತಂದಿಟ್ಟಿದ್ವಿ ಅಷ್ಟೇ.